ಈ ಪ್ರೀತಿ ಅನ್ನೋದೇ ಹಾಗೆ. ಪ್ರೀತಿಯಲ್ಲಿ ಇರೋರು ನಾವು ಯಾವ ರೀತಿಯಾಗಿ ನಿರ್ಧಾರ ತಗೊಳ್ತಾ ಇದ್ದೀವಿ, ನಾವು ಮುಂದಿನ ಹೆಜ್ಜೆ ಹೇಗೆ ಇಡ್ತಾ ಇದ್ದೀವಿ ಅನ್ನೋದ ಪರಿವೇ ಕೂಡ ಇರೋದಿಲ್ಲ. ತಮ್ಮದೇ ಆದಂಥ ಒಂದು ಲೋಕದಲ್ಲಿ ಮುಳುಗ್ ಹೋಗಿರ್ತಾರೆ. ಹಾಗೆಯೇ ಇಲ್ಲೂ ಪ್ರೇಮಿಗಳಿಬ್ಬರು ಪ್ರೀತಿಗಾಗಿ ಏನು ಮಾಡಿದ್ರು ಗೊತ್ತಾ ಅನ್ನೋದನ್ನ ನಾವು ಹೇಳ್ತೀವಿ, ನೀವು ನೋಡಿ.
ರೈಲ್ವೆ ಟ್ರ್ಯಾಕ್‌ನಲ್ಲಿ ಅಮರ ಪ್ರೇಮಿಗಳ ದಾರುಣ ಅಂತ್ಯ. ಸಮಾಜಕ್ಕೆ ಹೆದರಿ ಪ್ರಾಣ ತ್ಯಾಗ ಮಾಡಿದ್ರ ಲವ್ ಬರ್ಡ್ಸ್. ಈ ಫೋಟೋದಲ್ಲಿ ಕಾಣ್ತಿರೋ ಈ ಇಬ್ಬರನ್ನ ನೋಡ್ತಾ ಇದ್ರೆ ಎಂತಹ ಒಳ್ಳೆಯ ಜೋಡಿ ಅಂತ ಎಂಥವರು ಸಹ ಹೇಳ್ತಾರೆ. ಇಂತಹ ಮುದ್ದಾದ ಜೋಡಿ ಪ್ರೀತಿ ಮಾಡಿ ಕೊನೆಗೆ ಈ ಸಮಾಜಕ್ಕೆ ಹೆದರಿ ದಾರುಣವಾಗಿ ತಮ್ಮ ಜೀವನದ ಅಂತ್ಯ ಕಂಡಿದ್ದಾರೆ. ಹತ್ತೊಂಬತ್ತು ವರ್ಷದ ಸ್ಟರ್ಲಿನ್ ಎಲಿಸ್ ಶಾಜಿ ಮತ್ತು ಇಪ್ಪತ್ತು ವರ್ಷದ ಜಸ್ಟಿನ್ ಈ ಇಬ್ಬರು ಸಹ ಕೇರಳ ಮೂಲದವರು. ಇಬ್ಬರು ಚಿಕ್ಕಬಾಣಾವರ ಬಳಿಯಲ್ಲಿರುವ ಖಾಸಗಿ ಕಾಲೇಜೊಂದರಲ್ಲಿ ಬಿಎಸ್ಸಿ ನರ್ಸಿಂಗ್ ಓದ್ತಾ ಇದ್ರು. ಇಬ್ಬರಿಗೂ ಪರಿಚಯವಾದ ನಂತರ ಪ್ರೀತಿಯಲ್ಲಿ ಬಿದ್ದಿದ್ರು. ಆದ್ರೆ ಅದ್ಯಾರ ಕೆಟ್ಟ ದೃಷ್ಟಿ ಇವರ ಮೇಲೆ ಬಿತ್ತೋ ಗೊತ್ತಿಲ್ಲ. ನಿನ್ನೆ ಮಧ್ಯಾಹ್ನ ಬೆಂಗಳೂರಿನಿಂದ ಬೆಳಗಾವಿಗೆ ಹೋಗುತ್ತಿದ್ದ ವಂದೇ ಭಾರತ್ ರೈಲಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಸುಮಾರು ಎರಡೂವರೆ ಗಂಟೆ ಸಮಯದಲ್ಲಿ ಚಿಕ್ಕಬಾಣಾವರ ರೈಲ್ವೆ ನಿಲ್ದಾಣದ ಬಳಿ ಎರಡು ವ್ಯಕ್ತಿಗಳ ಮೇಲೆ ರೈಲು ಹರಿದು ಹೋಗಿರುತ್ತೆ ಅಂತ ಹೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ರೈಲ್ವೆ ಪೊಲೀಸ್ ಠಾಣೆ ಅಧಿಕಾರಿ ಸಿಬ್ಬಂದಿಗಳಲ್ಲಿ ಹೋಗಿ ನೋಡಿದಾಗ ಇಬ್ಬರು ಮೃತಪಟ್ಟಿರೋದು ದೃಢ ಆಗುತ್ತೆ. ಅದರಲ್ಲಿ ಒಂದು ಹೆಣ್ಣು ಹಾಗೂ ಒಂದು ಗಂಡು, ವಯಸ್ಸು ಸುಮಾರು ಇಪ್ಪತ್ತು ವರ್ಷ ಮತ್ತು ಅವರ ಹೆಸರು ವಿಳಾಸ ತಿಳಿದುಕೊಳ್ಳಲಾಗಿ ಒಂದು ಮೊದಲನೇ ಕುಮಾರಿ ಸ್ಟೆರ್ಲಿನ್ ಎಲಿಜಾ ಅಂತ ಹೇಳಿ ಈಕೆ ಹತ್ತೊಂಬತ್ತು ವರ್ಷದ ಹೆಣ್ಮಗಳು, ಮತ್ತೊಬ್ಬ ಹುಡುಗ ಇಪ್ಪತ್ತು ವರ್ಷದ ಜೋಸೆಫ್ ಅಂತ ಹೇಳಿ, ಇವರಿಬ್ಬರು ಕೇರಳ ರಾಜ್ಯದವರಾಗಿದ್ದು ಇಬ್ಬರೂ first year B S C nursing ಮಾಡ್ತಾ ಇರ್ತಾರೆ ಸಪ್ತಗಿರಿ ಕಾಲೇಜ್ನಲ್ಲಿ.
ಈ ಒಂದು ಘಟನೆ ಸಂಭವಿಸ್ತಾ ಇದ್ದಂತೆ ಅಲ್ಲಿದ್ದ ಕೆಲ ಪ್ರಯಾಣಿಕರು ಮತ್ತು ರೈಲ್ವೆ ಸಿಬ್ಬಂದಿ ರೈಲ್ವೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ರೈಲ್ವೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆಗೆ ಮುಂದಾಗಿದ್ದಾರೆ. ಇಬ್ಬರು ಸಹ ನಿನ್ನೆ ಭಾನುವಾರ ಆಗಿದ್ರಿಂದ ಚರ್ಚ್ಗೆ ಹೋಗಿದ್ರು. ಚರ್ಚ್ನಲ್ಲಿ ಪ್ರೇಯರ್ ಮುಗಿಸಿ ನಂತರ ವಾಪಸ್ ಆಗಿದ್ರು. ವಾಪಸ್ ಆಗ್ತಾ ಇದ್ದಂತೆ ರೈಲ್ವೆ ಟ್ರ್ಯಾಕ್ ಬಳಿ ಹೋಗಿ ಸಾಯಲು ನಿರ್ಧರಿಸಿದ್ದಾರೆ. ವಂದೇ ಭಾರತ್ ರೈಲಿಗೆ ಸಿಲುಕಿ ಸಾವನ್ನಪ್ಪಿದ್ದಾರೆ. ಪ್ರಕರಣದ ತನಿಖೆ ಮುಂದುವರೆದಿದ್ದು, ಇದೀಗ ಈ ಇಬ್ಬರು ವಾಸವಿದ್ದ ಕಡೆಯಲ್ಲಿ ಪರಿಶೀಲನೆ ನಡೀತಾ ಇದೆ. ಡೆತ್ ನೋಟ್ ಏನಾದ್ರೂ ಸಿಗುತ್ತಾ ಅಂತಾನೂ ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನು ಮೊಬೈಲ್ ಸಹ ನಜ್ಜುಗುಜ್ಜಾಗಿದ್ದು ಮೃತರ ಕುಟುಂಬಸ್ಥರ ಬಳಿ ಮಾಹಿತಿ ಪಡೀತಿದ್ದಾರೆ. ಇನ್ನು ಪ್ರೀತಿಯ ವಿಚಾರವಾಗಿ ಕುಟುಂಬಸ್ಥರ ಮಧ್ಯೆ ಏನಾದ್ರೂ ಜಗಳವಾಗಿತ್ತಾ ಅಂತಾನೂ ಪರಿಶೀಲನೆ ಮಾಡುತ್ತಿದ್ದಾರೆ.
ಈಗ ಈ ಸಂಬಂಧ ನಾವು ಒಂದು ಯು ಡಿ ಆರ್ ಪ್ರಕರಣನ ನಮ್ಮ ಬೆಂಗಳೂರು ಗ್ರಾಮಾಂತರ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿಕೊಂಡು ತನಿಖೆಯನ್ನು ಮುಂದುವರಿಸ್ತಾ ಇದ್ವಿ. ಮೇಲ್ನೋಟಕ್ಕೆ ನಮಗೆ ಏನು ಈ ರೈಲಿನ C C T V footage ಗಮನಿಸಿದಾಗ ತಿಳಿದು ಬಂದಿರೋದಂದರೆ ಇದೊಂದು ಆತ್ಮಹತ್ಯೆ ಪ್ರಕರಣ ಅಂತ ತಿಳಿದು ಬಂದಿದೆ. ಆತ್ಮಹತ್ಯೆಗೆ ಕಾರಣ ಏನಿರ್ಬೋದು ಅಂತ ನಮಗಿನ್ನೂ ನಿಖರವಾಗಿ ಗೊತ್ತಾಗಿಲ್ಲ, ತನಿಖೆಯಿಂದ ತಿಳಿ ತಿಳಿದು ತಿಳಿದುಕೊಳ್ಬೇಕಾಗತ್ತೆ. Train Bengaluru to Belgaum Vande Bharat Express ಮಧ್ಯಾಹ್ನ ಎರಡೂವರೆ.
ಎಷ್ಟೊತ್ತಲ್ಲಿ?
ಸರ್, ಇವರು ನೋಟು ಅಥವಾ ಏನಾದರೂ ಫೈಂಡ್ ಔಟ್ ಆದ?
ಫ್ಯಾಮಿಲಿ.
ಸದ್ಯದ ಮಟ್ಟಿಗೆ ಆ ಥರ ಯಾವುದೇ ನೋಟ್ ಆಗಲಿ ಮತ್ತೊಂದಾಗಲಿ ನಮಗೇನು ಸಿಕ್ಕಿಲ್ಲ.
ಇದೀಗ ಬೆಂಗಳೂರು ಗ್ರಾಮಾಂತರ ರೈಲ್ವೆ ಠಾಣೆಯಲ್ಲಿ ಯುಡಿಆರ್ ಪ್ರಕರಣ ದಾಖಲಿಸಿದ್ದು ತನಿಖೆ ಮುಂದುವರೆಸಿದ್ದಾರೆ. ಅದೇನೇ ಇರಲಿ, ಪ್ರೀತಿ ಮಾಡಿದ ಮೇಲೆ ಅಷ್ಟೇ ಧೈರ್ಯನೂ ಇರಬೇಕು. ಪ್ರೀತಿ ಮಾಡಿದ ಮೇಲೆ ಹೆತ್ತವರನ್ನ, ಇಡೀ ಸಮಾಜವನ್ನೇ ಎದುರಿಸುವ ಶಕ್ತಿ ಪ್ರೇಮಿಗಳಿಗೆ ಇರಬೇಕು ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. Ajay Kumar, crime bureau, guarantee news, Bengaluru.